ತಮ್ಮೆಲ್ಲರಿಗೂ Holi ಹಬ್ಬದ ಶುಭಾಶಯಗಳು. ನಮಸ್ಕಾರ, ನಮ್ಮ Naada Nudi ಚಾನೆಲ್ನಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಗೆಳೆಯರೆ, ಇವತ್ತಿನ ವಿಶೇಷ Holi ಬಗ್ಗೆ. Holi, Holi ಹುಣ್ಣಿಮೆ, Holi ಹಬ್ಬ, ರಂಗಪಂಚಮಿ ಅಂತೆಲ್ಲ ನಾವೆಲ್ಲ ಕರಿತೀವಿ, ನಾವೆಲ್ಲ ಆಚರಿಸ್ತೀವಲ್ಲ, ಅದರ ವಿಶೇಷತೆ, ಅದರ ಹಿಸ್ಟ್ರಿ, ಅದರ ಹಿಂದಿನ ಮಹತ್ವ ಮತ್ತು ಆಗಿನ ಕಾಲದಲ್ಲಿ ಯಾವ ಥರ ಆಚರಿಸ್ತಿದ್ರು ಮತ್ತು ಯಾವ್ಯಾವ ಕಡೆಯಿಂದ ಯಾವ್ಯಾವ ಥರ ಆಚರಿಸ್ಕೊಂಡು ಈಗ ಯಾವ ಮಟ್ಟಕ್ಕೆ ಅದು ಬಂದು ನಿಂತಿದೆ ಅಂತ ನಾನು ನಿಮಗೆ ತಿಳಿಸಬೇಕಾಗಿದ್ದೆ. ಈ ವಿಡಿಯೋನ ಖಂಡಿತ ನೀವು ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ಕೊನೆಯವರೆಗೂ ನೋಡ್ತಾ ಇರಿ. ಯಾಕಂದರೆ ಇದರಲ್ಲಿ ನಾನು ಹಿಂದಿನ ಕಾಲದ Holi ಎಷ್ಟು ಯುಗಗಳಿಂದ ನಮಗೆ ನಡ್ಕೊಂಡು ಬಂದಿದೆ ಮತ್ತು ಅದರ ಬಗ್ಗೆ ಡಿಟೇಲ್ ಆಗಿ ನಾನು ಸ್ವಲ್ಪ ಹೇಳ್ತಾ ಇರ್ತೀನಿ. ಇದನ್ನು ನೀವು ಕೇಳಿ. ನಮಸ್ಕಾರ, ನಮ್ಮ Naada Nudi ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ವಿಶೇಷ Holi, ಹಿಸ್ಟ್ರಿ ಆಫ್ Holi ಅಂದರೆ Holi ಯ ಹಿಂದಿನ ಗತವೈಭವ ವೈಭವದ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. Holi ಎನ್ನುವುದು ಹಿಂದಿನ ಕಾಲದಲ್ಲಿ ಹೋಲಿಕಾ ಎಂದು ಕರೆಯಲಾಗುತ್ತಿತ್ತು. ಕ್ರಿಸ್ತ ಪೂರ್ವದಿಂದಲೂ Holi ಯನ್ನು ಆಚರಿಸಲಾಗ್ತಿತ್ತಂತ ಒಂದು ಪ್ರತೀತಿ ಇದೆ. ಯಾಕೆಂತಂದ್ರೆ ಕ್ರಿಸ್ತ ಪೂರ್ವದ ಕಾಲದಲ್ಲಿ ಯಾವ್ಯಾವ ರಾಜರು ಯಾವ್ಯಾವ ತರ Holi ಯನ್ನು ಆಚರಿಸಿದ್ದಾರೆ ಅಂತ ನಾನು ಹೇಳ್ತೀನಿ. ವರ್ಷದಿಂದ ವರ್ಷಕ್ಕೆ Holi ಆಚರಿಸುವ ರೀತಿಯನ್ನು ಬದಲಾಯಿಸುತ್ತಾ ಬದ ಬರಲಾಗಿದೆ. ಯಾಕಂದ್ರೆ ಆಯಾ ಕಾಲಕ್ಕೆ Holi ಯನ್ನು ಯಾವ್ಯಾವ ರೀತಿ ಆಚರಿಸಿದೆ ಅಂತ ನಾವು ತಿಳಿದುಕೊಳ್ಳಬೇಕಾಗಿದೆ. ಮೊದಮೊದಲಿಗೆ Holi ಯನ್ನು ಮದುವೆಯಾದ ಹೆಣ್ಣು ಮಕ್ಕಳು ತಮ್ಮ ಹಾಗೂ ತಮ್ಮ ಪರಿವಾರದವರ ಸಂತೋಷಕ್ಕೋಸ್ಕರ ಆಚರಿಸಲಾಗುತ್ತಿತ್ತು. ಅದಕ್ಕಾಗಿ ಅವರು ಪೂರ್ಣಚಂದ್ರ ರಾಖ ಅಂತ ಅವತ್ತು ನಂಬಲಾಗುತ್ತಿತ್ತು. ಪೂರ್ಣಿಮತದ ಪ್ರಕಾರ ಫಾಲ್ಗುಣ ಮಾಸದ ಕಡೆಯ ದಿನ ಆ ವರ್ಷದ ಕಡೆಯ ದಿನವಾಗಿತ್ತು. ವಸಂತ ಋತು ಮರುದಿನವೇ ಆರಂಭವಾಗುವುದರಿಂದ ಅದಕ್ಕೆ ಆ ದಿನವನ್ನು ಮೇರಿ ಮೇಕಿಂಗ್ ಅಂತ ಕರಿತಿದ್ರು. ಅದಕ್ಕಾಗಿ ವಸಂತ ಮಹೋತ್ಸವ, ಕಾಮ ಮಹೋತ್ಸವ ಅನ್ನುವ ಹೆಸರಿನಿಂದ ಆಚರಿಸಲಾಗುತ್ತಿತ್ತು. ವೇದ ಮತ್ತು ಪುರಾಣಗಳ ಪ್ರಕಾರ Holi ಯನ್ನು ಬೇರೆ ಬೇರೆ ರೀತಿಯಲ್ಲಿ ಹೆಸರಿಸಲಾಗಿದೆ. ನಾರದ ಪುರಾಣ ಹಾಗೂ ಭವಿಷ್ಯ ಪುರಾಣದ ಪ್ರಕಾರ ಕ್ರಿಸ್ತಪೂರ್ವ ಮೂರ್ ಮುನ್ನೂರರಲ್ಲಿ Holi ಯನ್ನು ಆಚರಿಸಲಾಗುತ್ತಿತ್ತಂತ. ರಾಮಗಢದಲ್ಲಿ ದೊರೆತ ಶಿಲೆಯಲ್ಲಿ ವಿಂಧ್ಯ ರಾಜ್ಯದಲ್ಲಿ Holikotsava ಆಚರಿಸಲಾಗುತ್ತಿತ್ತು.
ಅಂತ ಪ್ರತೀತಿದೆ. ಏಳನೇ ಶತಮಾನದ ರಾಜ ಹರ್ಷ ಬರೆದಂಥ ರತ್ನಾವಳಿ ಎಂಬ ಕೃತಿಯಲ್ಲಿ Holikotsava ದ ಉಲ್ಲೇಖವಿದೆ. ಅಂದ್ರೆ ನಮ್ಗೆ ಗೊತ್ತಾಗಬೇಕು ಎಷ್ಟು ಪುರಾತನದಿಂದಲೂ Holi ಯನ್ನು ಆಚರಿಸುತ್ತೀವಿ ಅಂತ. ಉಲ್ಬರುನಿ ಎಂಬ ಪ್ರಸಿದ್ಧ ಮುಸ್ಲಿಂ ಪ್ರವಾಸಿ ಕೂಡ Holikotsava ದ ಬಗ್ಗೆ ಹೇಳಿಕೊಂಡಿದ್ದಾನೆ. ಬೇರೆ ಬೇರೆ ಮುಸ್ಲಿಂ ಸಮುದಾಯದ ಲೇಖಕರು ಕೂಡ Holikotsava ಕೇವಲ ಹಿಂದೂಗಳ ಹಬ್ಬವಾಗಿರದೆ ಮುಸ್ಲಿಮರು ಕೂಡ ಆಚರಿಸುತ್ತಾರೆ ಅಂತ ಹೇಳಿಕೊಂಡಿದ್ದಾರೆ. ಅದಕ್ಕಾಗಿ ಸರ್ವರು ಈ Holi ಯನ್ನ ಆಚರಿಸುತ್ತಾ ಇದ್ದಾರೆ. ಪ್ರಸಿದ್ಧ ಚಿತ್ರಕಲೆಯಿಂದ ಹಾಗೂ ಶಿಲ್ಪ ಕೆತ್ತನೆಯ ಆಧಾರದ ಮೇಲೆ ಹಾಗೂ ಪ್ರಸಿದ್ಧ ದೇವಾಲಯಗಳ ಗೋಡೆಗಳ ಮೇಲೆ Holi ಯನ್ನು ಆಚರಿಸುವುದನ್ನು ಕಾಣುತ್ತೇವೆ. ಹದಿನಾರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿಯ ಹಂಪೆಯ ದೇಗುಲಗಳ ಗೋಡೆಗಳ ಮೇಲೆ ಕೆತ್ತನೆ ರೂಪದಲ್ಲಿ Holi ಖುಷಿಯಿಂದ ಆಚರಿಸುವುದನ್ನು ತೋರಿಸಲಾಗಿದೆ. ಅಲ್ಲಿ ರಾಜ ಹಾಗೂ ರಾಣಿಯನ್ನು ಪಿಚಕಾರಿಯಿಂದ ಸುತ್ತಲಿರುವ ಜನ ಬಣ್ಣದ ಓಕುಳಿಯಲ್ಲಿ ತೇಲಿಸಿ ಬಿಡುವಂತಹದ್ದನ್ನು ಕಾಣಬಹುದಾಗಿದೆ. ಇಂತಹ ಅನೇಕ ಉದಾಹರಣೆಗಳು ಬೇರೆ ಬೇರೆ ದೇಗುಲಗಳ ಕೆತ್ತನೆಗಳಲ್ಲಿ ಕಾಣಸಿಗುತ್ತವೆ. ಬಂಗಾಲ ಮತ್ತು ಒರಿಸ್ಸಾಗಳಲ್ಲಿ Holi ಹುಣ್ಣಿಮೆಯನ್ನು ಚೈತನ್ಯಮಯಿ ಮಹಾಪ್ರಭು ಅವರ ಹುಟ್ಟುಹಬ್ಬವೆಂದು ಆಚರಿಸಲಾಗುತ್ತದೆ. Holi ಇದರ ಅರ್ಥ ಸುಡು ಅನ್ನುವುದಾಗಿದೆ. ಇದು ಬಹಳಷ್ಟು ಮಹಾನ್ ಪುರುಷರ ಹೇಳೋ ಪ್ರಕಾರ ರಾಕ್ಷಸ ರಾಜ ಹಿರಣ್ಯಕಶ್ಯಪನ್ನ ವಿವರಿಸಲಾಗಿದೆ. Holi ಯನ್ನು ದುಷ್ಟ ರಾಕ್ಷಸರ ಮೇಲಿನ ವಿಜಯದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಶ್ರೀಕೃಷ್ಣನ ಕಾಲದಲ್ಲಿ ರಾಧಾ ಹಾಗೂ ಗೋಪಿಕಾ ಸ್ತ್ರೀಯರೊಡನೆ ಶ್ರೀಕೃಷ್ಣನು ಆಡುವ ಬಣ್ಣ ದೋಕುಳಿಯ ಆಟವನ್ನು ತುಂಬಾ ಪ್ರಸಿದ್ಧ ಪಡೆದುಕೊಂಡಿತ್ತು. ಈಗಲೂ ಕೂಡ ಅದೇ ತೆರನಾದ ಉತ್ಸವವಾಗಿ ಆಚರಿಸುವ ರೂಢಿಯಲ್ಲಿದೆ. Holi ಉತ್ಸವವನ್ನು ದೇವರುಗಳಾದ ಶಿವ ಹಾಗೂ ಕಾಮದೇವರು ದುಂಡಿ ಮತ್ತು ಪೂಟ್ನರ ಮೇಲಿನ ವಿಜಯದ ಸಂಕೇತವಾಗಿಯೂ ಆಚರಿಸಲಾಗುತ್ತಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ದುಷ್ಟ ಶಕ್ತಿಗಳ ಮೇಲಿನ ಗೆಲುವೇ ಈ Holi ಆಚರಣೆಯ ಮೂಲ ಉದ್ದೇಶವಾಗಿದೆ ಮತ್ತು ಮೂಲ ವಸ್ತುವಾಗಿದೆ. ಇದರಿಂದ ನಿಮಗೆ Holi ಬಗ್ಗೆ ಬಹಳಷ್ಟು ಮಾಹಿತಿ ಸಿಕ್ಕಿರಬಹುದು ಅಂತ ಭಾವಿಸುತ್ತೇನೆ. ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ ನಮ್ಮ Naada Nudi ಚಾನೆಲ್ನ ವಿಡಿಯೋಗಳನ್ನು. ಧನ್ಯವಾದ.
ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಮುಂದುವರಿಯುತ್ತಿರುವ ನಮ್ಮ Naada Nudi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಂತರ ಬಾಜು ಇರುವಂಥ ಗಂಟೆ ಮೇಲೆ ಬೆರಳಿಟ್ಟು ಆನ್ ಮಾಡಿಕೊಳ್ಳಿ. ನೋಡಿ, ಎಂಜಾಯ್ ಮಾಡಿ.
ಉತ್ತರ ಕರ್ನಾಟಕದ ಪ್ರತಿಯೊಂದು ಜಾನಪದ ವಿಡಿಯೋಗಳಿಗಾಗಿ ನಮ್ಮ Naada Nudi ಚಾನೆಲ್ನಲ್ಲಿ ನೋಡಿ ಹಾಗೂ ಮೇಲಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಮಾಡಿ ಆನಂದಿಸಿ ಜಾನಪದ ಗೀತೆಗಳನ್ನು ನಮ್ಮ Naada Nudi ಚಾನೆಲ್ನಲ್ಲಿ.